Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಒಂದು ವಾಸ್ತು ಸಂಚಿಕೆಯಲ್ಲಿ ಮನೆಯಲ್ಲಿರುವಂತಹ ವಾಸ್ತು ನ್ಯೂನ್ಯತೆ ಯಾವ ರೀತಿ ತೊಂದರೆ ಕೊಡುತ್ತೆ, ತುಂಬ ಅಂದರೆ ತುಂಬ ಪವರ್ಫುಲ್ ದಿಕ್ಕು. ಈಶಾನ್ಯ ದಿಕ್ಕಿನಲ್ಲಿ ಏನಾದರೂ ಡಿಫೆಕ್ಟ್ಸ್ ಇದ್ದರೆ ಮನೆಗೆ ಯಾವ ರೀತಿ ತೊಂದರೆ ಕೊಡುತ್ತೆ ಅನ್ನೋದನ್ನ ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಮನೆಗೆ ಸಮೃದ್ಧಿ, ಏಳಿಗೆ, ಬಂಗಾರ, ಈಶಾನ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದೆ, ಟಾಯ್ಲೆಟ್ ಇದೆ, ಬೆಡ್ರೂಮ್ ಇದೆ, ಮತ್ತೊಂದಿದೆ. ಆ ಈಶಾನ್ಯ ದಿಕ್ಕಿನ ವಾಸ್ತುನೇ ಕೆಟ್ಟೋಗಿದ್ರೆ ಹಣಕಾಸಿನ ಸಾಕಷ್ಟು ಕಷ್ಟಗಳು ಬರುತ್ತೆ. ಸೈಟ್ ಕೊಂಡ್ಕೊಳಕ್ ಹೋಗ್ತೀರಾ, ಅಲ್ಲೂ ಪ್ರಾಬ್ಲಮ್ಮು, ಮನೆ ಕಟ್ಟಿಸ್ತೀರಾ, ಅರ್ಧಕ್ಕೆ ನಿಂತು ಹೋಗುತ್ತೆ. ಈ ಸಾಕಷ್ಟು ಅಂದ್ರೆ ಸಾಕಷ್ಟು ಹಣಕಾಸಿನ ಸಮಸ್ಯೆ ಆಗುತ್ತೆ. ನಿಮ್ಮ ಮನೆ ಇರ್ಬೋದು, ವ್ಯಾಪಾರದ ಸ್ಥಳ ಇರ್ಬೋದು, ಅಲ್ಲಿ ಏನು ಡಿಫೆಕ್ಟ್ ಇದೆ ಕಂಡು ಹಿಡಿದು ನಿಮ್ಮ ಮುಂದೆ ತೋರಿಸ್ತೀನಿ, ಅದಕ್ಕೆ ಪರಿಹಾರನೂ ಸೂಚಿಸ್ತೀನಿ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ಕುಬೇರಾಯ ನಮಃ. ಸಮಸ್ತ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮಾಡುವ ನಮಸ್ಕಾರಗಳು. ವಾಸ್ತು ವಿಶೇಷ ಈ ಒಂದು ಅತ್ಯದ್ಭುತ ಮತ್ತು ವಾಸ್ತುಶಾಸ್ತ್ರದ ಅತಿ ಪುರಾತನ ರಹಸ್ಯಗಳನ್ನು ನಿಮ್ಮ ಮುಂದೆ ಬಿಚ್ಚಿಡುವಂತಹ ಈ ಅದ್ಭುತ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ಒಂದು ವಾಸ್ತು ಸಂಚಿಕೆಯಲ್ಲಿ ನಿಮಗೆ ಮನೆಯಲ್ಲಿರುವಂತಹ ವಾಸ್ತು ನ್ಯೂನ್ಯತೆ, ವಾಸ್ತುವಿನ ಡಿಫೆಕ್ಟ್ ಯಾವ ರೀತಿ ತೊಂದರೆ ಕೊಡುತ್ತೆ, ಅದರಿಂದ ಹೇಗೆ ಹೊರಗಡೆ ಬರಬೇಕು, ಅದಕ್ಕೆ ರೆಮಿಡೀಸ್ಗಳೇನು ಎನ್ನುವ ಕುತೂಹಲಕಾರಿ ಮಾಹಿತಿಯನ್ನು ಪ್ರತಿ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸ ವೀಕ್ಷಕರಾಗಿದ್ದರೆ ಈಗಲೇ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾನು ವಾಸ್ತು ವಿಶೇಷದ ಅತೀ ರಹಸ್ಯ ವಿಷಯಗಳನ್ನು ಹೇಳ್ಕೊಡ್ತೀನಿ. ಹಾ, ಇನ್ನೊಂದು ವಿಷಯ ಮರ್ತಿದ್ದೆ. ಏನಪ್ಪಾ ಅಂತಂದ್ರೆ ನೋಡಿ, ವಾಸ್ತುಶಾಸ್ತ್ರ ಅಂತ ಬಂದಾಗ ಅದರ ಕುರಿತಾದ ಅಥೆಂಟಿಕ್ ಮಾಹಿತಿಗಳನ್ನು ಹಿಂದಿನ ಸಂಚಿಕೆಗಳಲ್ಲಿ ನಾನು ಹೇಳಿದ್ದೀನಿ. ಅದರ ವಿವರ ನಿಮಗೆ ವಾಸ್ತು ಪಾಡ್ಕಾಸ್ಟ್ ಅಂತ ಸಪ್ರೇಟ್ ಮಾಡಿದ್ದೀವಿ, ಅಲ್ಲಿ ಸಿಗುತ್ತೆ. ವಾಸ್ತುಶಾಸ್ತ್ರ ಅಂದ್ರೇನು, ಅದರ ಪಿತಾಮಹ ಯಾರು ಎಲ್ಲ ಹೇಳಿದ್ದೀನಿ. ನೇರವಾಗಿ ಇವತ್ತಿನ ಸಂಚಿಕೆಯ ವಿಷಯಕ್ಕೆ ಬರ್ತೀನಿ. ನೋಡಿ, ವಾಸ್ತುಶಾಸ್ತ್ರ ಅಂದಾಗ ನಮಗೆ ಕೆಲವೊಂದು ಈಗ ಹಾಗಾದರೆ ಮನೆಯಲ್ಲಿ ಈಗ ಆಲ್ರೆಡಿ ನಾವು ಕಟ್ಬಿಟ್ಟಿದ್ದೀವಿ, ಕೆಡವೋದು ಅಥವಾ ಕಟ್ಟೋದು ಮಾಡಬೇಕಾ ಅನ್ನುವಂತಹ ಆತಂಕ ಬರೋದು ಸಹಜ, ಬೇಡ.
ಈಗ ಏನಿದೆಯಲ್ಲ, ನೀವು ಈ ಮನೆಯಲ್ಲಿ ವಾಸ ಇದ್ದೀರಿ, ಅದನ್ನು ಹಾಗೇ ಮುಂದುವರಿಸ್ಕೊಂಡು ಯಾವ ಆಲ್ಟ್ರೇಷನ್ ಕೂಡ ಮಾಡದೆ, ಕೆಡವದೆ, ಕಟ್ಟದೆ ಈ ಸಂಚಿಕೆಯಲ್ಲಿ ಹೇಳಿರುವಂಥ ಮಾಹಿತಿಯನ್ನು ಅಳವಡಿಸ್ಕೊಳ್ಳಿ. ವೀಕ್ಷಕರೇ, ನಿಮ್ಮ ಮನೆ, ಅಂಗಡಿ, school, college, hospital, commercial places ಈ ರೀತಿಯಾಗಿ ನಾನು ನೇರವಾಗಿ ನಿಮ್ಮ ಸ್ಥಳಗಳಿಗೆ ಬಂದು ವಾಸ್ತು ಪರಿಶೀಲನೆ ಮಾಡಬೇಕಾ? ಖಂಡಿತ ಬರ್ತೀನಿ. ನೀವು ಈಗ ಸ್ಕ್ರೀನ್ ಮೇಲೆ ಬರುವಂತಹ ಈ ವಾಟ್ಸಪ್ ನಂಬರ್ಗೆ ಒಂದು ರಿಕ್ವೆಸ್ಟ್ ಮೆಸೇಜ್ ಹಾಕಿ ಬಂದ್ಬಿಟ್ಟು ನಿಮ್ಮ ಮನೆ ಇರ್ಬೋದು, ವ್ಯಾಪಾರದ ಸ್ಥಳ ಇರ್ಬೋದು, ಅಲ್ಲಿ ಏನು ಡಿಫೆಕ್ಟ್ ಇದೆ ಕಂಡು ಹಿಡಿದು ನಿಮ್ಮ ಮುಂದೆ ತೋರಿಸ್ತೀನಿ, ಅದಕ್ಕೆ ಪರಿಹಾರನೂ ಸೂಚಿಸ್ತೀನಿ. ಬನ್ನಿ, ಹಾಗಾದರೆ ತಡ ಮಾಡದೆ ಇವತ್ತಿನ ವಿಷಯವನ್ನ ಶುರು ಮಾಡೋಣವಾ? ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದೇನಪ್ಪ ಅಂತಂದ್ರೆ ನೋಡಿ, ವಾಸ್ತುಶಾಸ್ತ್ರ ಅಂತ ಬಂದಾಗ ಮೊಟ್ಟ ಮೊದಲನೇ ಬಾರಿಗೆ ಪಟ್ ಅಂತ ನಮಗೆ ಕಣ್ಣು ಮುಂದೆ ಮತ್ತೆ ತಲೆಗೆ ಬರುವಂಥದ್ದು ಈಶಾನ್ಯ ದಿಕ್ಕು. ಹೌದು ವೀಕ್ಷಕರೇ, ಈಗ ನಿಮಗೆ ಸ್ಕ್ರೀನ್ ಮೇಲೆ ಈ ವಾಸ್ತು ಚಾರ್ಟ್ ಕಾಣಿಸ್ತಾ ಇದೆ, ಅದನ್ನು ನೀವು ನೋಡಬಹುದು. ಅದರಲ್ಲಿ ಈಶಾನ್ಯ ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ದಿಕ್ಕು. ಅದನ್ನ ಮಾರ್ಕ್ ಕೂಡ ಮಾಡಿ ತೋರಿಸ್ತಾ ಇದ್ದಾರೆ. ನಾನು ನಿಮಗೆ ಈಗ ಒಂದು ಪ್ರಿಂಟ್ಔಟ್ ಕೂಡ ತಂದಿದ್ದೀನಿ, ನಿಮಗೆ ಈಸಿಯಾಗಿ ಗೊತ್ತಾಗ್ಲಿ ಅಂತ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ವೀಕ್ಷಕರೀಗ ನೋಡ್ತಾ ಇರ್ಬೋದು, ಇಲ್ಲಿ ನೀವು ಪೂರ್ವ ಮತ್ತು ಉತ್ತರದ ಈ ಮಧ್ಯಭಾಗದ ದಿಕ್ಕನ್ನ ನಾವು north east ಅಂತ ಕರಿತೀವಿ, ಅಂದ್ರೆ ಇಂಗ್ಲಿಷಲ್ಲಿ ಅಂದರೆ ಈಶಾನ್ಯ. ಇವತ್ತು ಈ ಈಶಾನ್ಯ ದಿಕ್ಕಿನ ಬಗ್ಗೆ ನಾನು ನಿಮಗೆ ಕುತೂಹಲಕಾರಿಯಾದಂತಹ ಮಾಹಿತಿಯನ್ನ ನೀಡ್ತೀನಿ ವೀಕ್ಷಕರೇ. ಈಶಾನ್ಯ ದಿಕ್ಕು ಅಂತ ಬಂದಾಗ ಲಕ್ಷ್ಮೀ ದಿಕ್ಕು, ಕುಬೇರನ ದಿಕ್ಕು, ಸಂಪತ್ತಿನ ದಿಕ್ಕು ತುಂಬಾ ತುಂಬಾ ಜನ ಮಾತಾಡೋದನ್ನ ನಾವು ಕೇಳಿರ್ತೀವಿ. ಅದರ ಬಗ್ಗೆ ನಾನು ನಿಮಗೆ ತುಂಬಾ ರಹಸ್ಯವಾದ ಮಾಹಿತಿಗಳನ್ನು ಹೇಳ್ತೀನಿ. ಈಶಾನ್ಯ ದಿಕ್ಕಿನಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಏನಾದರೂ ಡಿಫೆಕ್ಟ್ಸ್ ಇದ್ರೆ ಮನೆಗೆ ಯಾವ ರೀತಿ ತೊಂದರೆ ಕೊಡುತ್ತೆ ಅನ್ನೋದನ್ನ ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದರ ಬಗ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಎಲ್ಲರ ತಲೆಗೆ ಬರುವಂಥ ಪ್ರಶ್ನೆ ಈಗ ನೋಡಿ, ಈಶಾನ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ರೆ, ಈಶಾನ್ಯ ದಿಕ್ಕಿನಲ್ಲಿ ಟಾಯ್ಲೆಟ್ ಇದ್ರೆ, ಈಶಾನ್ಯ ದಿಕ್ಕಿನಲ್ಲಿ ಬೆಡ್ರೂಮ್ ಇದ್ರೆ, ಈ ರೀತಿಯಾದ ಎಲ್ಲ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಒಂದೊಂದು ಸಂಚಿಕೆಯಲ್ಲಿ ನಾನು ಒಂದೊಂದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈಶಾನ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ರೆ ಮನೆಗೆ ಅದು ಯಾವ ರೀತಿಯ ಡಿಫೆಕ್ಟ್ ಅನ್ನು ಕೊಡುತ್ತೆ?
ಈಶಾನ್ಯ ದಿಕ್ಕು ನೀರು, ವಾಟರ್, ಆ ನೀರಿನ ಎನರ್ಜಿಯನ್ನು ಪ್ರತಿನಿಧಿಸುವಂಥ ದಿಕ್ಕು. ಅಲ್ಲಿ ಹೋಗ್ಬಿಟ್ಟು ನಾವು ಅಗ್ನಿ ಹಾಕಿದರೆ, ಬೆಂಕಿಯನ್ನು ಇಟ್ಬಿಟ್ರೆ ಬೆಂಕಿಗೂ ನೀರಿಗೂ ಹೊಂದಾಣಿಕೆ ಆಗೋದಿಲ್ಲ. ಮನೆಯಲ್ಲಿರೋ ಸದಸ್ಯರ ಮೇಲೆ ನೆಗೆಟಿವ್ ಡಿಫೆಕ್ಟ್ ಆಗೇ ಆಗುತ್ತೆ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೊಳ್ಳಿ. ಇದು ನಾನು ಹೇಳಿದ್ದಲ್ಲ, ವಾಸ್ತುಶಾಸ್ತ್ರ ಹೇಳ್ತಾ ಇರೋದು. ಅದಕ್ಕೆ ರೆಮಿಡಿ ಇದ್ದೇ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ನಾನು ಬರ್ತೀನಿ, ಬಂದ್ಬಿಟ್ಟು ಅದನ್ನು ನಿಮ್ಮ ಕಣ್ಣಾರೆ ನಿಮ್ಮ ಮುಂದೆನೇ ತೋರಿಸ್ತೀನಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ. ಈಗ ಈ ಈಶಾನ್ಯ ದಿಕ್ಕನ್ನು ನೋಡಿ, ಈಶಾನ್ಯ ದಿಕ್ಕನ್ನು ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅಂತಂದರೆ, ಈಶಾನ್ಯ ದಿಕ್ಕು ಎರಡು ದೇವಾನುದೇವತೆಗಳಿಂದ ಆಳಲ್ಪಡುವ ದಿಕ್ಕು ಅಂತ ಹೇಳ್ತಾರೆ. ಮೊದಲನೇದಾಗಿ ಕುಬೇರ ದೇವನಿಂದ ಆಳಲ್ಪಡುವ ದಿಕ್ಕು. ನೋಡಿ, ಸಂಪತ್ತಿಗೆ ಅಧಿದೇವರು ಕುಬೇರ. ಕುಬೇರನ ಕೃಪೆ ಇದ್ರೆ ಜೀವನವೇ ಧನ್ಯ, ಮನೆಯಲ್ಲಿ ಸಂಪತ್ತಿನ ಹೊಳೆ. ಅಂತಹ ಒಂದು ಅಧಿದೇವತೆಯ ಶಕ್ತಿ ಇರುವಂತಹ ದಿಕ್ಕು ಈಶಾನ್ಯ ದಿಕ್ಕು. ಮತ್ತೆ ಪರಮೇಶ್ವರ ಪರಮಶಿವ ಕೇಳಿದ್ದನ್ನು ಕೊಡುವಂತಹ ಭೋಲೇಶಂಕರನ ಕೃಪೆ ಇರುವಂತಹ ದಿಕ್ಕು ಈಶಾನ್ಯ ದಿಕ್ಕು. ವೀಕ್ಷಕರೇ, ಎರಡು ದೇವರಿಂದ ಆಳಲ್ಪಡುವ ದಿಕ್ಕು. ಮುಖ್ಯವಾಗಿ ಏನಾಗುತ್ತೆ ಅಂತಂದ್ರೆ, ಈ ದಿಕ್ಕಿನಲ್ಲಿ ಸಿಂಪಲ್ ಸಿಂಪಲ್ ಅರ್ಥ ಮಾಡಿಟ್ಕೊಳ್ಳಿ. ದೊಡ್ಡ ನಿಮಗೆ ಈಶಾನ್ಯ ದಿಕ್ಕಿನಲ್ಲಿ ದೊಡ್ಡದೇನಾದ್ರೂ ಡಿಫೆಕ್ಟ್ ಇದ್ರೆ ನನ್ನನ್ನು ಕರೆಸಿ ನಿಮ್ಮ ಮನೆಗೆ ಬಂದು ತೋರಿಸಿ ಅದನ್ನ ಸರಿ ಮಾಡಿ ಅಲ್ಲಿ ಏನು ಮಾಡಬೇಕು, ಕೆಡೋದ್ ಬೇಡ, ಕಟ್ಟೋದು ಬೇಡ, ಆಲ್ಟ್ರೇಷನ್ ಮಾಡೋದು ಬೇಡ, ಇಂಥ ವಸ್ತು ಇಡಿ ಅಂತೀನಿ, ಅದನ್ನು ಸಜೆಸ್ಟ್ ಮಾಡ್ತೀನಿ, ಎಲ್ಲ ಸ್ಟಡಿ ಮಾಡಿ ನಾನು ಹೇಳ್ಕೊಡ್ತೀನಿ ನಿಮಗೆ. ಈಗ ಸಿಂಪಲ್ ಅಲ್ಲಿವರೆಗೂ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಈಗ ಕಾಣಿಸ್ತಾ ಇದೆ. ಈಶಾನ್ಯ ದಿಕ್ಕು ನಿಮ್ಮ ಮನೆಯಲ್ಲಿ ಪರ್ಫೆಕ್ಟ್ ವಾಸ್ತು ಇದ್ದರೆ, ಈಶಾನ್ಯ ದಿಕ್ಕಿನಲ್ಲಿ ಏನಿರಬೇಕು ಅದು ಇದ್ದರೆ ಮನೆಗೆ ಸಮೃದ್ಧಿ, ಏಳಿಗೆ, ಬಂಗಾರ, ಬೆಳ್ಳಿ, ಶಿಕ್ಷಣ, ಸಂತಾನ ಪ್ರಾಪ್ತಿ, ದಾಂಪತ್ಯದಲ್ಲಿ ಹೊಂದಾಣಿಕೆ, ಏರಿಕೆ, ಅಭಿವೃದ್ಧಿ, ಏಳಿಗೆ ಇದೆಲ್ಲವನ್ನ ತರುತ್ತೆ. ಮನೆಯಲ್ಲಿ ಯಾವ ಸದಸ್ಯರು ಆ ಒಂದು ಈಶಾನ್ಯ ದಿಕ್ಕು ವಾಸ್ತು ಪರ್ಫೆಕ್ಟ್ ಆಗಿರುತ್ತೆ, ಆ ಮನೆಯಲ್ಲಿ ಯಾರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅವರಿಗೆ ಕೆಲಸದಲ್ಲಿ ಪ್ರಮೋಷನ್ ಆಗ್ತಾ ಇರುತ್ತೆ, ಇನ್ಕ್ರಿಮೆಂಟ್ ಆಗ್ತಾ ಇರುತ್ತೆ, ವ್ಯಾಪಾರಸ್ಥರಾಗಿದ್ದರೆ ಅಭಿವೃದ್ಧಿ ಆಗ್ತಾ ಇರುತ್ತೆ. ಅಕಸ್ಮಾತ್ ಈಶಾನ್ಯ ದಿಕ್ಕು ಗಡಿಬಿಡಿಯಾಗಿ ಅಲ್ಲಿ ಹೊಂದಾಣಿಕೆ ಇಲ್ಲ, ಈಶಾನ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದೆ, ಟಾಯ್ಲೆಟ್ ಇದೆ, ಬೆಡ್ರೂಮ್ ಇದೆ, ಮತ್ತೊಂದಿದೆ, ಆ ಈಶಾನ್ಯ ದಿಕ್ಕಿನ ವಾಸ್ತುನೇ ಕೆಟ್ಟೋಗಿದ್ರೆ ಯಾವ ಪರಿಣಾಮ ಆಗುತ್ತೆ ಅನ್ನೋದನ್ನ ವಾಸ್ತುಶಾಸ್ತ್ರದಲ್ಲಿ ಹೇಗೆ ಉಲ್ಲ ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಹೆಲ್ತ್ ಇಶ್ಯೂಸ್ ಬರುತ್ತೆ ಆ ಮನೆಯಲ್ಲಿ. ಯಾವ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದೆ, ಟಾಯ್ಲೆಟ್ ಇದೆ, ಬೆಡ್ರೂಮ್ ಇದೆ, ಮತ್ತೆ ಈಶಾನ್ಯ ದಿಕ್ಕಿನ ವಾಸ್ತು ಕೆಟ್ಟು ಹೋಗಿದೆ, ಆ ಮನೆಯಲ್ಲಿ ಆರೋಗ್ಯ ಸಮಸ್ಯೆ, ಒಬ್ಬರಾದ ಮೇಲೆ ಒಬ್ಬರು ಹೆಲ್ತ್ ಇಶ್ಯೂಸ್. ಇವತ್ತು ಜ್ವರ ಬಂತು, ಇನ್ನೊಂದೆರಡು ದಿವಸದಲ್ಲಿ ಸರಿ ಆಯಿತು, ಮತ್ತೆ ಇನ್ನೊಬ್ರಿಗೆ ಜ್ವರ ಹಿಡ್ಕೊಳ್ಳುತ್ತೆ. ಹೀಗೆ ಇದು ಎಕ್ಸಾಂಪಲ್ ಅಷ್ಟೇ, ಸಾಕಷ್ಟು ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ. ಆಮೇಲೆ ಫೈನಾನ್ಷಿಯಲ್ ಡಿಫಿಕಲ್ಟೀಸ್, ನೀವು ಏನೇ ಕೆಲ್ಸಕ್ಕೆ ಕೈ ಹಾಕಿ ಹ್ಮ್ ಹ್ಮ್ ಏಳಿಗೆ ಆಗೋದಿಲ್ಲ, ಜೇಬಲ್ಲಿ ಹಣ ನಿಲ್ಲೋದಿಲ್ಲ, ಬ್ಯಾಂಕ್ ಅಕೌಂಟಲ್ಲಿ ಹಣ ಇರೋದಿಲ್ಲ, ಸಾಲದ ಮೇಲೆ ಸಾಲ ಮಾಡ್ತಾ ಇರ್ತೀರಾ, ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ ಮಾಡ್ತೀರಾ, ಹಣಕಾಸಿನ ಸಾಕಷ್ಟು ಕಷ್ಟಗಳು ಬರುತ್ತೆ. ಸೈಟ್ ಕೊಂಡ್ಕೊಳಕ್ ಹೋಗ್ತೀರಾ, ಅಲ್ಲೂ ಪ್ರಾಬ್ಲಮ್ಮು, ಮನೆ ಕಟ್ಟಿಸ್ತೀರಾ, ಅರ್ಧಕ್ಕೆ ನಿಂತು ಹೋಗುತ್ತೆ. ಈ ಸಾಕಷ್ಟು ಅಂದ್ರೆ ಸಾಕಷ್ಟು ಹಣಕಾಸಿನ ಸಮಸ್ಯೆ ಆಗುತ್ತೆ. ಕರಿಯರಲ್ಲಿ ಇನ್ಸ್ಟೆಬಿಲಿಟಿ, ಕೆಲಸದಲ್ಲಿ ನೋಡಿ ಮಕ್ಕಳು ಒಂದು ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಬಿಟ್ಬಿಟ್ಟು ವಾಪಸ್ ಬರ್ತಾರೆ. ಕೆಲಸಕ್ಕೆ ಅಂತ ಇನ್ನೊಂದು ಊರಿಗೆ ಹೋಗ್ತಾರೆ, ಆ ಊರಲ್ಲಿ ನನಗೆ ಒಳ್ಳೆ ಕೆಲಸ ಸಿಕ್ತು, ಒಳ್ಳೆ ಜಾಬು, ಒಳ್ಳೆ ಪ್ರಮೋಷನ್ ಅಂತ ಹೋಗ್ತಾರೆ, ಆ ಊರಿಂದ ವಾಪಸ್ ಬಂದ್ಬಿಡ್ತಾರೆ. ಕರಿಯರಲ್ಲಿ, ಕೆಲಸದಲ್ಲಿ ಇನ್ಸ್ಟೆಬಿಲಿಟಿ ಇರುತ್ತೆ. ಆಮೇಲೆ ವಿದ್ಯಾಭ್ಯಾಸ, ಮಕ್ಕಳು ಸ್ಟೂಡೆಂಟ್ಸ್ ಆಗಿದ್ರೆ ಸೆಟ್ ಬ್ಯಾಕ್ಸ್ ಅಂದರೆ ಅವ್ರ ಹಿನ್ನಡೆ. ಒಂದು ಒಂದು ಸೆಮಿಸ್ಟರ್ ಚೆನ್ನಾಗಿ ಓದ್ತಾರೆ, ಇನ್ನೊಂದು ಸೆಮಿಸ್ಟರ್ ಅವ್ರಿಗೆ ಕಾನ್ಸಂಟ್ರೇಷನ್ನೇ ಇರಲ್ಲ, ಅವ್ರು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ತಲೆಗೆ ಹೋಗಲ್ಲ ಓದಿದ್ದು. ಈ ಥರ ತುಂಬ ಸಮಸ್ಯೆಗಳು ಬರುತ್ತೆ. ರಿಲೇಷನ್ಶಿಪ್ಸಲ್ಲಿ ಇಶ್ಯೂಸ್ ಅಂತ ಹೇಳ್ತಾರೆ. ಈಶಾನ್ಯ ದಿಕ್ಕಲ್ಲಿ ತೊಂದರೆ ಇದ್ದರೆ, ಈಶಾನ್ಯ ದಿಕ್ಕಲ್ಲಿ ಅಡುಗೆ ಮನೆ, ಟಾಯ್ಲೆಟು, ಬೆಡ್ರೂಮು ಮತ್ತೊಂದು ಇದ್ದರೆ ರಿಲೇಷನ್ಶಿಪ್ಪಲ್ಲಿ ಇಶ್ಯೂ ಬರುತ್ತೆ. ದಾಂಪತ್ಯದಲ್ಲಿ ಸಿಕ್ಕಾಪಟ್ಟೆ ಜಗಳ, ಮನೆಯಲ್ಲಿ ತಂದೆಗೆ ಮಕ್ಕಳಿಗೆ ಆಗ್ಬರಲ್ಲ, ಮನೆಯಲ್ಲಿ ತಾಯಿಗೆ ಮಕ್ಕಳಿಗೆ ಆಗ್ಬರಲ್ಲ, ಸಹೋದರ ಸಹೋದರಿಯರಲ್ಲಿ ಆಗ್ಬರಲ್ಲ, ಬಹಳ ಸಮಸ್ಯೆ ತಂದೊಡ್ಡುತ್ತೆ. ಇವೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಬೇಕು ಅಂತಂದ್ರೆ ಈಗ ಸ್ಕ್ರೀನ್ ಮೇಲೆ ಹೋಗ್ತಿರುವಂತಹ ನಂಬರಿಗೆ ನೀವು ವಾಟ್ಸಪ್ ಮಾಡಿ, ಕರೆ ಮಾಡಕ್ಕೆ ಹೋಗಬೇಡಿ. ವಾಟ್ಸಪ್ ಮಾಡಿಬಿಟ್ಟು ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಅಂದರೆ ನಾನು ನಿಮ್ಮ ಮನೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿ, ನಮ್ಮ ತಂಡದ ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಡೇಟ್ ಫಿಕ್ಸ್ ಮಾಡ್ತಾರೆ. ನಿಮ್ಮ ಮನೆಗೆ ಬಂದು ಡಿಟೇಲ್ಡ್ ಆಗಿ ಅನಲೈಸ್ ಮಾಡ್ತೀನಿ, ವಾಸ್ತುದಲ್ಲಿ ಏನು ಡಿಫೆಕ್ಟ್ ಇದೆ ಈಶಾನ್ಯ ಮೂಲೆಯಲ್ಲಿ ಅಂತ ಹೇಳಿ ಅದಕ್ಕೆ ಸಮಾಧಾನ ಪರಿಹಾರ ಅಲ್ಲೇ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಈಶಾನ್ಯ ದಿಕ್ಕಿನ ಅತ್ಯದ್ಭುತ ವಿಷಯ ತಗೊಂಡು ಮುಂದಿನ ವಾಸ್ತು ಪಾಡ್ಕಾಸ್ಟ್ನಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ, ವಿಷಯ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.